ನಮ್ಮ ಜೀವನಕ್ಕೆ ರಿಯಲ್ ಹೀರೋಗಳು ಯಾರಂದ್ರೆ ನನಗೆ ಜನ್ಮ ಕೊಟ್ಟ ತಂದೆ ತಾಯಿಗಳೇ ನಿಜವಾದ ಹೀರೋ. ಅವರು ರಿಯಲ್ ಹೀರೋಗಳು. ಯಾವ ವ್ಯಕ್ತಿಗೆ ತನ್ನ ಜನ್ಮ ಕೊಟ್ಟ ತಂದೆ ತಾಯಿ ಹೀರೋ ಆಗೋದಿಲ್ಲ, ಅವ ಜೀರೋನ ಆಗ್ತಾನ ಅಷ್ಟ. ಯಾಕ ತಂದೆ ನಮಗೆ ಹೀರೋ ಆಗಬೇಕಂದ್ರ, ನಮಗೆ ಯಾರೋ ಸಿನಿಮಾ ನಟರು ಇನ್ನೊಬ್ರು ಮುನ್ನೊಬ್ರು ನಮ್ಮ ಸುತ್ತ ಇಲ್ಲ. ನಮ್ಮಪ್ಪ ನಮ್ಮವ್ವ ನಮಗೆ ಯಾಕೆ ಹೀರೋ ಆಗಬೇಕಂದ್ರ, ನೀವು ನೋಡಿ, ಸಾಮಾನ್ಯವಾಗಿ ತಾಯಿ ತನ್ನ ಮಗುವಿಗೆ ಹಾಲು ಕುಡಿಸ್ತಾಳ. ತಾಯಿ ಮಗುವಿಗೆ ಬರೀ ಎದೆ ಮಠ ಹತ್ತ ಹತ್ಕೊ ಹೊತ್ಕೊಂಡಿರ್ತಾಳ. ತಂದೆ ಮಗನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಹೋಗಿರ್ತಾನೆ. ಇದು ಲೋಕಾರೂಢಿ ನೋಡಿರಿ ಇಲ್ಲ ನೀವೆಲ್ಲ? ತಾಯಿ ಮಗನ ಹೆಗಲ ಮೇಲೆ ಕುಂದರ್ಸ್ಕೊಂಡಿದ್ದು ನೋಡಿಲ್ಲ ನಾವು. ತಾಯಿ ಮಗುವಿನ ಹೆಗಲ ಮೇಲೆ ಕುಂದರ್ಸ್ಕೊಂಡಿದ್ದು ನೋಡಿಲ್ಲ. ಆದ್ರೆ ತಂದೆ ಮಗುವನ್ನ ಎದಿಗೌಚ್ಕೊಂಡಿದ್ದು ನೋಡಿಲ್ಲ. ಆದ್ರೆ ತಾಯಿ ಯಾವಾಗ್ಲೂ ತನ್ನ ಮಗನಿಗೆ ಎದಿಗೌಚ್ಕೊಂಡಿರ್ತಾಳ, ತಂದೆ ತನ್ನ ಮಗನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಹೋಗ್ತಿರ್ತಾನ. ಯಾಕೆ ಹೋಗ್ತಾನ ಅಂದ್ರೆ, ತಾಯಿ ತನ್ನ ಮಗುವಿಗೆ ಹಾಲು ಕುಡಿಸುವಾಗ ಸೆರಗು ಹಚ್ಚಿರ್ತಾಳ. ಅಂದ್ರೆ ತಾಯಿಯ ದೃಷ್ಟಿ ಎಷ್ಟು ಪವಿತ್ರ ಅಂದ್ರ, ನನ್ನ ಮಗ ಹಾಲು ಕುಡಿಯಾಕತ್ತೈತೆ ಅಂದ್ರೆ ಮಂದಿ ದೃಷ್ಟಿ ಅಲ್ಲ, ನನ್ನ ಮಗನ ಮೇಲೆ ನನ್ನ ದೃಷ್ಟಿನೂ ಬೀಳಬಾರ್ದನ್ನೋ ಅತುಲ ಮಮತೆ ತಾಯಿ. ಒಬ್ಬ ತಂದೆ ತನ್ನ ಮಗನನ್ನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಯಾಕೆ ಹೋಗ್ತಾನಂದ್ರ, ಮಗನೇ ತಂದೆಗೆ ಅಂತರಂಗದೊಳಗೆ ಇರ್ತೈತಿ ಮಗ. ತಂದೆ ಮಗನಿಗೆ ಹೇಳಲಿಕ್ಕಿಲ್ಲ, ಆದ್ರೆ ಅವನ ಅಂತರಂಗದೊಳಗೆ ಏನಿರ್ತೈತಿ ಅಂದ್ರೆ, ಅಪ್ಪ ನಾ ಬಹಳ ಬಡವ, ನಾನು ಜಗತ್ತು ನೋಡಿಲ್ಲ, ನಾನು ಚಲೋ ಬಟ್ಟೆ ಉಟ್ಟಿಲ್ಲ, ನಾನು ಚಲೋ ದುಡ್ಡಿಲ್ಲ, ನಾನು ಜಗತ್ತು ನೋಡಿಲ್ಲ ಮಗ, ನೀ ನನ್ನ ಹೆಗಲ ಮೇಲೆ ಯಾಕೆ ಕೂಡ್ಬೇಕಂದ್ರ, ನಾನು ನೋಡುವ ನನ್ನ ದೃಷ್ಟಿ ಇಷ್ಟ ಐತಿ, ನೀ ನನ್ನ ಹೆಗಲ ಮೇಲೆ ಕುಂತ ನನ್ನ ದೃಷ್ಟಿ ನನ್ನ ಕಣ್ಣು ಏನು ನೋಡಕ್ ಸಾಧ್ಯ ಆಗಿಲ್ಲ, ಅದನ್ನ ನೀ ನೋಡುವಂತೆ ಹೆಗಲ ಮೇಲೆ ಕುಂದರ್ಸ್ಕೊಂಡ ತಂದೆ ಓಡ್ತಾನ ಮಗು. ನೋಡಿ, ನಮ್ಮ ತಂದೆ ನಮ್ಮ ತಾಯಿಗಳು ತಾವು ಹರಕು ಬಟ್ಟೆ ಉಟ್ಟುಕೊಂಡು ನಮಗ್ ಚಲೋ ಶರ್ಟು ಜೀನ್ಸ್ ಪ್ಯಾಂಟ್ ಕೊಟ್ಟಾರ. ತಾವೆಂದೂ ಮೊಬೈಲ್ ಹಿಡ್ಕೊಂಡಿಲ್ಲ, ನಮಗ್ ಹತ್ತತ್ತು ಸಾವಿರ ರೂಪಾಯಿ ಮೊಬೈಲ್ ಕೊಡಿಸ್ಯಾರ. ನಮ್ಮ ಹಡೆದ ತಾಯಿ ತಾನು ತಂಗಳು ದುಂಡು ಹಳಸಿದ ತಾನುಂಡು ನಮಗ್ ಬೆಳಗ್ಗೆ ಬಿಷೇಧ ಮಾಡಿ ಬುತ್ತಿ ಕಟ್ಟದವರು ನಮಗೆ ಹೀರೋಗಳಾಗದೆ ಇದ್ರೆ ನಮ್ಮ ಜೀವನಕ್ಕೆ ಹೀರೋರ ಯಾರಾಗೋದು ಹೇಳು? ನಮ್ಮ ಜೀವನಕ್ಕೆ ನಮ್ಮ ಜನ್ಮ ಕೊಟ್ಟ ತಂದೆ ತಾಯಿ ಹೀರೋ ಆಗ್ತಾರೆ. ನಮ್ಮ ಯುವಕರಿಗೆ ಯಾರೋ ಹೀರೋಗಳಾಗದಲ್ಲ, ನಮ್ಮಪ್ಪನ ಶ್ರಮ, ನಮ್ಮಪ್ಪನ ಶ್ರಮ, ನಮ್ಮಪ್ಪನ ಬೆವರಿನ ಹನಿ ನನಗ ಪ್ರೇರಣೆಯಾಗಬೇಕಷ್ಟೆ. ನಮ್ಮ ತಂದೆ ತಾಯಿಗಳ ಜೀವನ ನಮಗ ಪ್ರೇರಣೆಯಾಗಬೇಕಾಗ್ತದೆ ಬದುಕಿಗೆ. ನೀವು ಇದನ್ನೆಲ್ಲ ಕಥೆ ಕೇಳಿರ್ಬೇಕು. ತೇನ್ ಸಿಂಗ್ ಅಂತಿದ್ದ, ತೇನ್ ಸಿಂಗ್ ತೇನ್ ಸಿಂಗ್ ಹಿಮಾಲಯ ಹತ್ತಿದ. ಅವ ಸುಮ್ಮನೆ ಕುರಿ ಕಾಯುವ ಹುಡುಗ, ಹಿಮಾಲಯದ ತಪ್ಪಲಲ್ಲಿ ಕುರಿ ಕಾಯ್ತಿದ್ದ ಹುಡುಗ ತೇನ್ ಸಿಂಗ್. ಕುರಿ ಕಾಯುವ ಹುಡುಗ ಗುಡ್ಡದ ತಪ್ಪಲಲ್ಲಿ ಅವ ಕುರಿ ಕಾಯುವ ಹೊತ್ನ್ಯಾಗ ತಂದೆ ತೀರ್ಕೊಂಡಿದ್ದ. ಅನಾಥ ಮಗು, ಮುದುಕಿ ತಾಯಿ ಮನೆಯಿಂದ ಅದು ಬೆಳಿಗ್ಗೆ ಜಲ್ದಿ ಹೇಳಕ್ ಆಗ್ತಿರ್ಲಿಲ್ಲ, ಹತ್ತು ಗಂಟೆಗೆ ಬರ್ತಿತ್ತು ಅವ್ರವ್ವ. ಬಂದು ಒಂದಿಷ್ಟು ಕಟಿ ರೊಟ್ಟಿ ಅಂತದ್ದು, ಖಾರ ಪುಡಿ ಅಂತದ್ದು ಮಗನಿಗೆ ಉಣಿಸಿ ಅವನ್ ತಲೆ ಮ್ಯಾಲ ಕೈ ಆಡಿಸಿ ಮಗುವಿನ ಕೆನ್ನೆಗೊಂದು ಮುತ್ತು ಕೊಟ್ಟು ತಾಯಿ ತೇನಸಿಂಗಿಗೆ ಹೇಳ್ತಿತ್ತಂತೆ, ಯಪ್ಪ ಮಗ, ಈ ಇದು ಒಂದು ಹಿಮಾಲಯ ಐತಲ್ಲ ಮಗ, ಇದನ್ನ ಯಾರೂ ಹತ್ತಿಲ್ಲ, ನೀ ಹತ್ತಿ ತೋರಿಸ್ಬೇಕು ನೋಡು ಮಗ ಅಂತ ಮುದುಕಿ ಮಗನಿಗೆ ಹೇಳ್ತಿತ್ತು. ಕೆಲವು ವರ್ಷಗಳಾದ ಮೇಲೆ ತೇನಸಿಂಗ ಹಿಮಾಲಯ ಹತ್ತಿ ಕೆಳಗಿಳದ. ಪ್ರೆಸ್ನವರು, ಮೀಡಿಯಾದವರೆಲ್ಲ ಬಂದು ತೇನಸಿಂಗನಿಗೆ ಕೇಳಿದ್ರು, ಈ ಹಿಮಾಲಯ ಹೆಂಗ್ ಹತ್ತಿದ್ರಿ ನೀವು, ಎಷ್ಟು ದಿವಸದ ಪ್ರಯತ್ನ ಇದು ನಿಮ್ದು, ಎಷ್ಟು ದಿವಸ ಪ್ರಯತ್ನ ಮಾಡಿ ನೀವು ಸಫಲ ಆದ್ರಿ ಅಂತ ತೇನಸಿಂಗನಿಗೆ ಯಾರೋ ಕೇಳಿದ್ರು. ತೇನಸಿಂಗ ಅವಾಗ ಹೇಳ್ದ, ನೋಡು, ಲೋಕದ ಕಣ್ಣಿಗೆಲ್ಲ ನಾ ಇವತ್ತು ಹತ್ತಿದ್ದು ಕಂಡೈತಿ, ಆದ್ರೆ ನಾ ಹಿಮಾಲಯ ಇವತ್ತು ಹತ್ತಿಡ್ದಿಲ್ಲ. ಹಿಮಾಲಯ ನಾ ಎಂದ್ ಹತ್ತಿನಂದ್ರ ನಾನು ತಂದಿಲ್ಲದ ಮಗ, ನಮ್ಮವ್ವ ತೀರ್ಕೊ ನಮ್ಮಪ್ಪ ತೀರ್ಕೊಂಡಿದ್ದ, ನಮ್ಮವ್ವ ಮುದುಕಿ ಬಡವಿ ಗುಡಿಸಲೊಳಗಿದ್ದು ಸುಮ್ಮನ ಕುರಿ ಕಾಯಾಕ ನಾನು ಈ ಹಿಮಾಲಯಕ್ಕೆ ಬರ್ತಿದ್ದೆ. ನಮ್ಮವ್ವ ಒಂದಿಷ್ಟು ಕಟ್ಟಿ ರೊಟ್ಟಿ ಮಾಡ್ಕೊಂಡ್ ಬಂದು ನಾನು ಉಣಿಸಿ ತಲೆ ಮೇಲೆ ಕೈ ಆಡಿಸಿ ಕೆನ್ನೆಗೊಂದು ಮುತ್ತು ಕೊಟ್ಟು ಬಾಯೊಳಗೊಂದು ತುತ್ತಿಟ್ಟು, ಮಗ ಈ ಹಿಮಾಲಯ ಯಾರೂ ಹತ್ತಿಲ್ಲ, ನೀ ಹತ್ತಿ ತೋರಿಸ್ಬೇಕು ನೋಡು ಮಗ ಅಂತ ಎಂದು ಬಳ್ಳು ಮಾಡಿ ತೋರಿಸ್ತಲ್ಲ. ನನ್ನ ತಾಯಿ ಹೇಳಿದ ದಿವಸ ನನ್ನ ಮನಸ್ಸು ಹತ್ತಿತ್ತು, ಇವತ್ತು ಬರೇ ನನ್ನ ದೇಹ ಹತ್ತೈತೆ ಅಷ್ಟೇ. ನಾನು ಹಿಮಾಲಯ ಹತ್ತಲಿಕ್ಕೆ ಯಾರೋ ಅಲ್ಲ, ನನ್ನ ತಾಯಿ ಪ್ರೇರಣೆ ನನಗ. ಅದಕ್ಕೆ ನಮ್ಮ ಜೀವನಕ್ಕ ನನ್ನ ಮುಪ್ಪಿನ ಅವಸ್ಥೆ ಇಲ್ಲದಂಥ ತಂದೆ ತಾಯಿಗಳ ಪ್ರೇರಣೆ ಆಗ್ಬೇಕು. ನಾ ಬೆಳೆದು ದೊಡ್ಡವನಾಗಬೇಕಾದ್ರೆ ನಮ್ಮಪ್ಪ ನನಗಿಷ್ಟು ಕಷ್ಟಪಟ್ಟು ಬೆಳೆಸ್ಯಾನಲ್ಲಪ್ಪ, ನಾ ಉಣ್ಣುವ ಅನ್ನ ನಮ್ಮಪ್ಪ ಅಂಬುದು, ನನ್ನ ಮೈಯೊಳಗೆ ಹರಿಯುವ ರಕ್ತ ನಮ್ಮ ತಂದೆ ತಾಯಿ, ಮತ್ತು ಅಂಥವ್ರು ನನಗ ಹೀರೋ ಆಗದೆ ಇದ್ರೆ, ಆದರ್ಶ ಆಗದಿದ್ರೆ ಇನ್ಯಾರು ಆಗ್ಲಿಕ್ಕೆ ಸಾಧ್ಯ ಇದೆ ಹೇಳಿ? ಅದಕ್ಕೆ ನಿಜವಾದ ಪರಿಸರ ಚಲೋ ಇರಬೇಕು, ಪ್ರೇರಣಾ ನಮ್ಮ ತಂದೆ ತಾಯಿಗಳೇ ನನಗೆ ಪ್ರೇರಣಾ ಆಗಬೇಕಷ್ಟೆ.